ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಸೋಮವಾರ, ಪೂಜೆ ಎಲ್ಲ ಮುಗೀತು. ನೋಡಿ, ಪೂಜೆ ಎಲ್ಲ ಆಗಿದೆ. ಇವಾಗ ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈಗ ಹಬ್ಬದ ಕ್ಲೀನಿಂಗ್ ಶುರುವಾಗಿದೆ ಎಲ್ಲರ ಮನೇಲೂ ಕೂಡ, ಲಕ್ಷ್ಮೀ ಪೂಜೆಗೆ ಅಂತೇಳಿ, ವರಮಹಾಲಕ್ಷ್ಮಿ ಪೂಜೆಗೆ ಅಂತ. ಹಾಗಾಗಿ ಎಲ್ಲರೂ ಕ್ಲೀನಿಂಗ್ ಹ್ಯಾಕ್ಸ್ನ ಹುಡುಕ್ತಾ ಇರ್ತಾರೆ. ನಮ್ಮನೇಲಿ ನಾನು ಕೂಡ ಕ್ಲೀನಿಂಗ್ನ ಶುರು ಮಾಡಿದ್ದೀನಿ. ಹಾಗಾಗಿ ಮನೇಲಿ ಸ್ವಲ್ಪ ಏನೋ ನೀರಿಂದು ನಮ್ಮಲ್ಲಿ ಬೋರ್ ನೀರು ಇರೋದ್ರಿಂದ ಸ್ವಲ್ಪ ತುಂಬಾ ಶಿಂಕ್ಗಳು ಮತ್ತು ನಲ್ಲಿಗಳೆಲ್ಲ ಸ್ವಲ್ಪ ರಿಸ್ಟ್ ಹಿಡ್ದಿತ್ತು. ಹಾಗಂದರೆ ಸ್ವಲ್ಪ ನೀರಿನ ಕಲೆ ಇರುತ್ತಲ್ಲ ವೈಟ್ ವೈಟಿಗೆ, ಅದೆಲ್ಲ ಆಗಿತ್ತು. ಹಾಗಾಗಿ ನಾನು ಆನ್ಲೈನಲ್ಲೇ ಚೆಕ್ ಮಾಡಿ ಒಂದು ಜೆಲ್, ಒಂದು ಕ್ಲೀನರ್ನ ತರಿಸಿದೆ. ಜೆಲ್ ಅನ್ನೋದಕ್ಕಿಂತ ಹೆಚ್ಚಾಗಿ ಕ್ಲೀನರು. ಅದು ಹೇಗಿದೆ, ಅದು ಏನು ಪೇ ಮಾಡಿದೆ ಬನ್ನಿ ನೋಡೋಣ, ಯಾವ ರೀತಿ ವರ್ಕ್ ಆಗಿದೆ ಅಂತ ಹೇಳಿ. ಅದು ಯಾವುದಪ್ಪ ಅಂದರೆ, ನಾನು ನೋಡಿ ತರಿಸಿದ್ದು ಬಂದು ಇದು ಕ್ಲೀನಿಂಗ್ ಮಿಲ್ಕ್ ಅಂತ ಇದೆ. ಆದರೆ ನಾನು ಬುಕ್ ಮಾಡಿದ್ದು ಬೇರೆ ಕಂಪ್ನಿದು, ಇಲ್ಲಿ ಬಂದಿರೋದು ಬೇರೆ. ಮಲ್ಟಿ ಫಂಕ್ಷನಲ್ ಕ್ಲೀನಿಂಗ್ ಮಿಲ್ಕ್ ಅಂತ. ಇದು ಯಾವುದೋ ಚೈನಾದ ಅನಿಸುತ್ತೆ. ಆನ್ಲೈನಲ್ಲಿ ಶಾಪಿಂಗ್ ಮಾಡಿದ್ದು ನಾನು. ನಾನು ಮಾಡಿದ್ದು ಜಂಕ್ ಕ್ಲೀನ್ ಅಂತ ಏನೋ ಇತ್ತು. ಒಂದು ಸೆಕೆಂಡ್, ನಾನು ಚೆಕ್ ಮಾಡ್ತೀನಿ ತಡೀರಿ. ಜಿಂಕೋ ಅಂತ ಏನೋ ಇತ್ತು ಅದು ಹೆಸರು. ಇದೇ ಥರ ಬರುತ್ತೆ ಫಿಗರೆಲ್ಲ, ಸೇಮ್ ಟು ಸೇಮ್ ಈ ಥರನೇ ಇತ್ತು. ಆದರೆ ಇದು ಕಂಪ್ನಿ ಯಾವುದೋ ಚೇಂಜ್ ಇದೆ. ಏನು ವರ್ಕ್ ಆಗುತ್ತೋ ಏನೋ ಗೊತ್ತಿಲ್ಲ, ನೋಡೋಣ ಬನ್ನಿ. ಇದು ಚೈನಾದ ಅನ್ಸ್ಕೊತೀನಿ ನಾನು, ಎಲ್ಲ ಬರೀ ಚೈನೀಸ್ ಲ್ಯಾಂಗ್ವೇಜೆಲ್ಲ ಇದೆ. ಹಾಗಾಗಿ ಇದು ಅದೀಗ ಬ್ರ್ಯಾಂಡ್ ಚೇಂಜ್ ಆಗಿದೆ, ವರ್ಕ್ ಆಗುತ್ತಾ ಇಲ್ವಾ ಅಂತಲೇ ಡೌಟ್ ಹೊಡಿತಾ ಇದೆ. ನಾನು ತುಂಬ ನಮ್ಮ ಶಿಂಕ್ ಅಷ್ಟು ತೀರಾ ಇದಾಗಿಲ್ಲ, ಅಲ್ಲೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ ನಾನು, ರೆಡ್ ಹಾರ್ಪಿಕ್ಕೆಲ್ಲ ಹಾಕಿ ಕ್ಲೀನ್ ಮಾಡ್ತೀನಿ. ಆದರೂ ಕೂಡ ಅದು ಸ್ವಲ್ಪ ಬೋರ್ ನೀರಿರೋದ್ರಿಂದ ತುಂಬ ರಿಸ್ಟನ್ನು ಇತ್ತು. ನಲ್ಲಿಗಳೆಲ್ಲ ಚೆನ್ನಾಗಿದ್ವು. ಅದು ಶಿಂಕಲ್ಲಿ ವೈಟ್ ವೈಟ್ ಪ್ಯಾಚಸ್ ಆಗುತ್ತಲ್ಲ ನೀರಿನ ಕಲೆ, ಅದನ್ನು ಸ್ವಲ್ಪ ಕ್ಲೀನ್ ಮಾಡೋಕ್ಕೆ ಅಂತ ಹೇಳಿ ತರಿಸಿದ್ದು. ನೋಡೋಣ ಬನ್ನಿ, ಇದು ಯಾವ ಮಟ್ಟಿಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಸ್ಪ್ರೇ ಮಾಡಿ ವೈಪ್ ಮಾಡಬೇಕಂತ ಹೇಳಿದ್ದಾರೆ. ನಾನೊಂದು ಸ್ವಲ್ಪ ಸ್ಪ್ರೇ ಮಾಡಿ ಅದನ್ನು ಉಜ್ಜಿ ವಾಶ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ ತೋರಿಸ್ತೀನಿ.
ನೋಡಿ, ಇದು ಶಿಂಕು. ಇಲ್ಲಿ ವೈಟ್ ವೈಟ್ ಪ್ಯಾಚಸ್ ಇದೆಯಲ್ಲ, ಇದು ಹೋಗಲಿ. ಮತ್ತು ಇಲ್ಲಿ ಇಲ್ಲಿ ನಲ್ಲಿ ಮೇಲ್ಗಡೆ ಕೆಳಗಡೆ ಇದೆಯಲ್ಲ, ಇದು ನೋಡಿ, ಇದೆಲ್ಲ ಚೆನ್ನಾಗಿದೆ. ಇಲ್ಲಿ ಮಾತ್ರ ಸ್ವಲ್ಪ ಆ ರೀತಿ ಇತ್ತು, ಹಾಗಾಗಿ ಇದನ್ನು ತರಿಸಿದ್ದು. ನೋಡೋಣ ತಡಿ. ಚೈನಾದಿದ್ದು, ನಮ್ಮದಲ್ಲ. ನಾನು ಅದೇ ಹೇಳಿದ್ನಲ್ಲ ಮುಂಚೆನೇ, ಇದೇ ಥರ ಚಿತ್ರ ಎಲ್ಲ ಮೇಲ್ಗಡೆ ಲೇಬಲೆಲ್ಲ ಈ ಥರನೇ ಇದೆ. ಆದರೆ ಕಂಪ್ನಿ ಏನೋ ಚೇಂಜ್ ಇದೆ. ನೋಡ್ಬೇಕು ಅದು ವರ್ಕ್ ಆಗುತ್ತಾ ಏನು ಅಂತ ಹೇಳಿ.
ನೋಡಿ, ಇಲ್ಲಿಗೆ ಒಂದು ಸ್ವಲ್ಪ ಹಾಕ್ತೀನಿ. ಸದ್ಯಕ್ಕೆ ಹೋಗ್ತಿಲ್ಲ ಇದು, ಸುಮ್ಮನೆ ನೈಸ್ ಕ್ಲೀನ್ ಆಗ್ತಿದೆ. ನಮ್ಮದು ಸರ್ಫಲ್ಲೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಥರ ಅಷ್ಟೇ ಸ್ಪ್ರೆಡ್ ಆಗ್ತಾಯಿದೆ. ಇದು ನೋಡಿ, ಇದ್ರಲ್ಲಿ ಕೂಡ ಕ್ಲೀನ್ ಮಾಡ್ತೀನಿ. ಈಗ ಸ್ಟೀಲ್ ನಾರು ತೊಗೊಂಡಿದ್ದೀನಿ. ತುಂಬ ನಾನು ಈ ಥರ ಸ್ಕ್ರಬ್ಬರಲ್ಲಿ, ಸ್ಟೀಲ್ ನಾರಲ್ಲಿ ಎಲ್ಲದರಲ್ಲೂ ಉಜ್ಜಿದೆ. ಅದು ಏನು ಅಂಥ ಕ್ಲೀನೇನು ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಹೊತ್ತು ಬಿಟ್ಟು ನೋಡೋಣ ಅಂತ ಹೇಳಿಬಿಟ್ಟು ಹಾಗೆ ಎಲ್ಲನೂ ಅಪ್ಲೈ ಮಾಡಿಬಿಟ್ಟು ಸುತ್ತ ಎಲ್ಲದಕ್ಕೂ ಹಾಗೆ ಒಂದು 10 minutes to 20 minutes ಬಿಟ್ಟೆ. ನೋಡಿ, ಬಿಟ್ಟ ಮೇಲೂ ಕೂಡ ಅದು ಹೋಗಿಲ್ಲ, ಹಾಗೇ ಇದೆ. ಅದನ್ನು ಇನ್ನೊಂದು ಸ್ವಲ್ಪ ರಬ್ ಮಾಡಿದೆ ಒಂದು 10 ಮಿನಿಟ್ಸ್ ಬಿಟ್ಟು. ಹಾಗೂ ಕೂಡ ಏನಾದರೂ ಕ್ಲಿಯರಾಗಿ ಹೋಗಲಿಲ್ಲ, ಹಾಗೆ ಇತ್ತು. ಅದಕ್ಕೆ ಈಗ ನೀರು ಹಾಕಿ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಕ್ಲೀನ್ ಮಾಡಿದೆ, ಅದು ವೈಟ್ ವೈಟ್ ಪ್ಯಾಚಸ್ ಹಾಗೆ ಇತ್ತು. ಇದು ಏನಂತ ಅಂದರೆ ಆನ್ಲೈನಲ್ಲಿ ತರಿಸೋದು, ನಾವು ನೋಡಿ ಯಾವ ರಿವ್ಯೂ ಚೆನ್ನಾಗಿದೆ ಅಂತೇಳಿ ತರಿಸಿದ್ದೆ. ಆದರೆ ಆ್ಯಕ್ಚುಲಿ ಅದು ನನಗೇನು ಅಷ್ಟು ಯೂಸ್ ಆಗಲಿಲ್ಲ. ಈ ಬ್ರ್ಯಾಂಡ್ ಯೂಸ್ ಆಗಲಿಲ್ಲ ಅಥವಾ ಬೇರೆ ಬ್ರ್ಯಾಂಡ್ ನನಗೆ ಗೊತ್ತಿಲ್ಲ. ನನ್ನ ಅನಿಸಿಕೆ ಆನ್ಲೈನಲ್ಲಿ ನನಗೆ ಏನು ಶಾಪ್ ಮಾಡೋಕ್ಕೂ ಒಂದು ಸ್ವಲ್ಪ ಎಲೆಕ್ಟ್ರಿಕ್ ಐಟಮ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಈ ಥರದ್ದೆಲ್ಲ ಅಷ್ಟೇ ನನಗೆ ಇಷ್ಟ ಆಗಿಲ್ಲ. ಇದು ನನ್ನ ಎಲೆ ಕ್ಲೀನರ್ದು ಕತೆ ಆಗಿತ್ತು. ಈ ವಿಡಿಯೋ ನಿಮ್ಗಳಿಗೆ ಯಾರಾದರೂ ಆನ್ಲೈನಲ್ಲಿ ಏನಾದ್ರು ಶಾಪಿಂಗ್ ಮಾಡೋರಿದ್ದರೆ ಈ ಥರದ್ದು ಯಾವುದಾದ್ರು ತರಿಸ್ತಿದ್ದೀ ಅಂದರೆ ಒಂದು ಸಜೆಷನ್ ಅಂತ ಹೇಳಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.